ವೃಂದದ ಪರವಾಗಿ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಪಾಂಡುರಂಗಿ ಆಚಾರ್ಯರ ನೇತೃತ್ವದಲ್ಲಿ ಮೇಲುಗಡೆ 7-8 ರೂಮುಗಳನ್ನು ಒಳಗೊಂಡ ಭವನ ಹೊಸದಾಗಿ ನಿರ್ಮಾಣ ಆಗಿದೆ. ಅದನ್ನು ಮಹಾಸ್ವಾಮಿಗಳವರು ಈಗ ಅವರ ಮಂತ್ರಾಕ್ಷತೆಯ ಬಲದಿಂದ ನಿರ್ಮಾಣಗೊಂಡಿದ್ದು, ಅದನ್ನು ಶ್ರೀಪಾದಂಗಳವರು ಈಗ ತಾನೇ ಉದ್ಘಾಟನೆಯನ್ನು ಕೂಡ ಮಾಡಿ ಅದನ್ನು ಜನರಿಗೆ ಅನುಕೂಲವಾಗುವಂತೆ ಅನುಗ್ರಹಿಸಿದ್ದಾರೆ ಅಂತ ತಿಳಿಸ್ತಾ, ಬಾಗಲಕೋಟೆಯ ಭಕ್ತವೃಂದದಲ್ಲಿ ಒಂದು ವಿಶೇಷವಾದ ವಿನಂತಿ ಇದೆ. ಕಳೆದ ವರ್ಷ ಶ್ರೀಪಾದಂಗಳವರು ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ಮಹಾಸನ್ನಿಧಾನದಲ್ಲಿ ಹೊಳೆಹೊನ್ನೂರಿನಲ್ಲಿ ಚಾತುರ್ಮಾಸ್ಯಕ್ಕೆ ಕುಳಿತುಕೊಂಡಾಗ ನಮ್ಮ ಬಾಗಲಕೋಟೆಯ ಅನೇಕ ಜನ ಭಕ್ತರು ಶ್ರೀಗಳವರ ದರ್ಶನ, ಪ್ರಸಾದ, ಮುದ್ರೆ ಎಲ್ಲದಕ್ಕೂ ಹೋಗಿ ಬಂದದ್ದಿದೆ. ಸುಮಾರು 40-50 ಜನರ ಒಂದು ತಂಡವನ್ನು ತೆಗೆದುಕೊಂಡು ನಾವೆಲ್ಲರೂ ಕೂಡ ಅಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ಎಲ್ಲರೂ ಅನೇಕ ಜನ ಅದರಲ್ಲಿ ಬಂದಿದ್ರಿ. ಆಗಲೇ ಸತ್ಯಧರ್ಮ ಶ್ರೀಗಳವರ ಸಮಕ್ಷಮದಲ್ಲಿ ಶ್ರೀಪಾದಂಗಳವರು ಆದೇಶವನ್ನು ಮಾಡಿ ಮುಂದಿನ ವರ್ಷದ ಚಾತುರ್ಮಾಸ್ಯ ಮುಂಬಯಿಯಲ್ಲಿ ಸತ್ಯಧ್ಯಾನ ವಿದ್ಯಾಪೀಠದಲ್ಲಿ ನಡೀತಾ ಇದೆ, ನಮ್ಮ ತವರು ಮನೆಯಲ್ಲಿ ನಡೀತಾ ಇದೆ. ಆದ್ದರಿಂದ ಆ ಚಾತುರ್ಮಾಸ್ಯಕ್ಕೆ 2 ಬೋಗಿ ಜನರನ್ನ ಕರ್ಕೊಂಡು ಬರಬೇಕು ಅಂತ ಶ್ರೀಪಾದಂಗಳವರು ಆದೇಶವನ್ನು ಮಾಡಿದ್ದಾರೆ. ಆದ್ದರಿಂದ 2 ಬೋಗಿ ಅಂದ್ರೆ ಒಂದು ಬೋಗಿಯಲ್ಲಿ 82 ಜನ, 84 ಜನ ಆಗ್ತದೆ. ಆದ್ದರಿಂದ ನೀವು ಪ್ರತ್ಯೇಕ ಪ್ರತ್ಯೇಕವಾಗಿ ಹೋಗಿ ಬರೋದಕ್ಕಿಂತ ಎಲ್ಲ ಬಾಗಲಕೋಟೆಯ ಎಲ್ಲ ಭಕ್ತರು ಒಟ್ಟಿಗೆ ಸೇರಿ ಆ ಯಾತ್ರೆ ಮೂಲ ರಾಮದೇವರ, ದಿಗ್ವಿಜಯ ರಾಮದೇವರ ದರ್ಶನಕ್ಕಾಗಿ ಮಾಡುವ ಯಾತ್ರೆ ಅಂತಂದ್ರೆ ಅದು ಕಾಶಿ ಯಾತ್ರೆ, ಬದರಿ ಯಾತ್ರೆಗಿಂತಲೂ ಕೂಡ ಮಿಗಿಲಾದದ್ದು ಅನ್ನುವಂತಹ ಅನುಸಂಧಾನ ನಮ್ಮ ಪರಂಪರೆಯಲ್ಲಿ ಬಂದಿರುವಂತಹದ್ದು. ಆ ದೃಷ್ಟಿಯಿಂದ ಶ್ರೀಪಾದಂಗಳವರ ಅಮೃತೋಪದೇಶ ಈ ಎಲ್ಲ ದರ್ಶನಗಳ ಉದ್ದೇಶದಿಂದ ನಾವು ಹೊರಡೋಣ. ಅದಕ್ಕಾಗಿ ಶ್ರಾವಣ ಮಾಸದಲ್ಲಿ ಗೌರಿ ಹಬ್ಬ ಇತ್ಯಾದಿಗಳನ್ನೆಲ್ಲ ಮುಗಿಸಿ ಕೊನೆ ಶುಕ್ರವಾರ ಏಕಾದಶಿ ಆಗ್ತದೆ, ಶನಿವಾರ ದ್ವಾದಶಿ. ಅವತ್ತು ಗೌರಿ ಪೂಜೆ, ಕಟ್ಟಂಬಲಿ ಎಲ್ಲ ಮುಗಿಸ್ಕೊಂಡು ದ್ವಾದಶಿ ಮಧ್ಯಾಹ್ನದ ಉಪಹಾರ ಮುಗಿಸಿ 31ನೇ ತಾರೀಕು ಆಗಸ್ಟು ಮಧ್ಯಾಹ್ನ ಸಂಜೆ 5 ಗಂಟೆಗೆ ಇಲ್ಲಿಂದ ಹೊಸಪೇಟೆ ಮುಂಬೈ ಟ್ರೈನ್ ಇದೆ. 31ನೇ ತಾರೀಕು ಸಾಯಂಕಾಲ ಹೊರಟು 1, 2, 3 ಈ 3 ದಿನಗಳಲ್ಲಿ ಮುಂಬೈಯಲ್ಲಿದ್ದು 3ನೇ ತಾರೀಕು ಮರಳಿ ಹೊರಟು ಇಲ್ಲಿಗೆ ಬರುವಂತಹ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದೇವೆ. ವಿಶ್ವಮಧ್ವ ಮಹಾಪರಿಷತ್ತು ಹಾಗೂ ಶ್ರೀಮದ್ uttaradimatha bagalkot ಘಟಕದ ವತಿಯಿಂದ.
ಆದ್ದರಿಂದ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ರಾಹ್ಮಣರು ಮಧ್ಯಾಹ್ನಕ್ಕಷ್ಟೇ ಒಗ್ಗಟ್ಟಾಗ್ತಾರೆ ಅಂತ ತೋರಿಸದೆ ಇಂತಹ ಯಾತ್ರೆಗೂ ಕೂಡ ನಾವು ಒಗ್ಗಟ್ಟಿನಿಂದಿದ್ದೇವೆ ಅನ್ನೋದನ್ನ ಇಲ್ಲಿ ತೋರಿಸಬೇಕು. ಎಲ್ಲ ಯುವಕರು, ಯುವತಿಯರು, ಮಧ್ಯವಯಸ್ಕರು, ವೃದ್ಧರು ಎಲ್ಲರೂ ಕೂಡ ಅವಶ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಬರಬೇಕು ಅನ್ನೋದು ಶ್ರೀಪಾದಂಗಳವರ ಆಜ್ಞೆಯಾಗಿದೆ. ಘಟಕದಿಂದ ನಮ್ಮ ಒಂದು ವಿನಂತಿ ಇದೆ. ಆದ್ದರಿಂದ ನವನಗರ ವಿಭಾಗದವರು ಸಂಜೀವ ದೇಶಪಾಂಡೆ, ಬಾಬುರಾವ್ ಜಂಬಿಗಿ, RS Kulkarni ಇವರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಈ ಒಂದು ವಾರದ ಒಳಗಾಗಿ ನೀವೆಲ್ಲರೂ ಹೆಸರು ಕೊಟ್ಟರೆ ನಮಗೆ ರಿಸರ್ವೇಶನ್ ಮಾಡಿಸೋದಕ್ಕೆ ಅನುಕೂಲ ಆಗ್ತದೆ. ಸದ್ಯದಲ್ಲೇ ವಾಟ್ಸಪ್ ಮೂಲಕ ಎಲ್ಲ ಮಾಹಿತಿಯನ್ನು ಕೊಡ್ತೇವೆ. ಯಾರಿಗೆ 3 ಟೈರ್ ACಯಲ್ಲಿ ಬರಬೇಕು ಅಂತಿದೆ ಹಾಗೆ ಬರಬಹುದು, ಇಲ್ಲ ಸೆಕೆಂಡ್ ಸ್ಲೀಪರಲ್ಲಿ ಬರಬಹುದು. ನೀವೇ ರಿಸರ್ವೇಶನ್ ಮಾಡಿಸ್ಕೊಳ್ಳಬಹುದು ಅಥವಾ ನಮಗೆ ಅದರ ಜವಾಬ್ದಾರಿಯನ್ನು ನೀಡಬಹುದು. ಎಲ್ಲ ವ್ಯವಸ್ಥೆಯನ್ನು ಅದರಲ್ಲಿ ನಾವು ವಿವರಣೆಯನ್ನು ತಿಳಿಸ್ತೇವೆ. ವಿದ್ಯಾಗಿರಿ ವಿಭಾಗದವರು MS ಪರಾಂಡೆಯವರು ಹಾಗೂ ಅನಿಲ್ ದೇಶಪಾಂಡೆಯವರಲ್ಲಿ ವಿನಾಯಕ ದೇಸಾಯಿ ಈ ಮೂರು ಜನರಲ್ಲಿ ತಮ್ಮ ಹೆಸರನ್ನು ನಮೂದಿಸಬೇಕು. ಹಳೆಯ ಬಾಗಲಕೋಟೆ ವಿಭಾಗದವರು ವಿನಾಯಕ್ ತಾಳಿಕೋಟೆಯವರಲ್ಲಿ ತಮ್ಮ ಹೆಸರನ್ನ ನಮೂದಿಸಬೇಕು ಅಂತ ಈ ಮೂಲಕವಾಗಿ ನಿಮ್ಮಲ್ಲಿ ವಿಜ್ಞಾಪನೆ ಮಾಡ್ತಾ ಇದ್ದೀವಿ. ಶ್ರೀಪಾದಂಗಳವರ ಅನುಗ್ರಹದಿಂದ ನಾವು ಸಂಕಲ್ಪ ಮಾಡಿದ್ದು ಒಂದು ಬೋಗಿ ಅಂತ, ಅದು ಎರಡೋ ಮೂರು ಬೋಗಿ ಆದರೂ ಕೂಡ ಅದು ಆಶ್ಚರ್ಯ ಇಲ್ಲ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ ಆ ಚಾತುರ್ಮಾಸ್ಯದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳಿ ಶ್ರೀಗಳವರ ಒಂದು ಅನುಗ್ರಹ ನಮ್ಮ ಮೇಲೆ ನಿರಂತರವಾಗಿರಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತೀನಿ.